Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ಆಶಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಆಶಾ ಅವರೇ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಮತ್ತೆ ಆಶಾ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಎಲ್ಲಿಂದ ಬಂದಿರೋದು?
ದೊಡ್ಡ ಬೊಮ್ಮಸಂದ್ರ.
ಇಲ್ಲೇ ಬೆಂಗಳೂರು ದೊಡ್ಡಬೊಮ್ಮಸಂದ್ರ.
ಹಾಂ, ದೊಡ್ಡ ಬೊಮ್ಮಸಂದ್ರ.
ಓಕೆ, ಸರಿ ಸರಿ. ಇದೇನಾ ಸ್ವಂತ ಊರು ನಿಮ್ಮದು?
ಹೌದು ಮೇಡಮ್, ಹೌದು.
ಹೌದಾ, ಓಕೆ. ನಮ್ಮ ಖಾನಾವಳಿಯಲ್ಲಿ ಇವತ್ತು ಏನು ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ಮಸ್ತ್ ಅವರೆಕಾಯಿ ಹುಳಿ ಮಾಡ್ತಾಯಿದ್ದೀನಿ, ಮತ್ತು ದಿಡೀರ್ ಚಕ್ಲಿ ಮಾಡ್ತಾಯಿದ್ದೀನಿ.
ಹೌದಾ, ಓಕೆ. ಮಸ್ತ್ ಅವರೆಕಾಯಿ ಹುಳಿ ಅಂತನಾ? ಅದೇನದು ಹೆಸರೇ ಒಂಥರ ಮಸ್ತಾಗಿದೆ.
ಅವರೆಕಾಳೇ ಒಂದು ಮಸ್ತು, ಅದರಲ್ಲಿ ಅದು ಹುರಿದು ಬೇಯಿಸಿದ್ರೆ ಅದೇ ಒಂಥರ ಫ್ಲೇವರ್ ಇರುತ್ತೆ, ಹಂಗಾಗಿ ಅದ್ರ ಹೆಸರು ಮಸ್ತ್ ಅಂತ.
ಓಕೆ. ಹ್ಞೂ ಹ್ಞೂ ಹೌದಾ, ಹಾಂ ಹಾಂ.
ಎಲ್ಲ ನಾನೇ ಇಟ್ಟಿರೋದು, ನಂದೇ ಇದು ರೆಸಿಪಿ.
ನೀವೇ ಇಟ್ಟಿರೋದ ಮಸ್ತ್ ಅಂತ? ಓ, ನಿಮ್ಮದೇ ರೆಸಿಪಿ.
ಹ್ಞೂ,
ಓಕೆ. ಮತ್ತೊಂದು ದಿಡೀರ್ ಚಕ್ಲಿ.
ದಿಡೀರ್ ಚಕ್ಲಿ.
ಓಕೆ, ಫಸ್ಟು ಅವರೆಕಾಯ್ದಾ ಇಲ್ಲಿ ಇಟ್ಬಿಟ್ಟಿದ್ದೀರಾ ಅವರೆಕಾಯ್ದು.
ಹಾಂ, ಹೌದು ಹೌದು.
ಫಸ್ಟು ಅವರೆಕಾಯಿ ಹುಳಿನಾ? ಹೌದಾ, ಓಕೆ. ಸೊ ಹಾಗಾದರೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ ಇದಕ್ಕೆ?
ಅದೇ ಅವರೆಕಾಳು ಬೇಕು, ಜೀರಿಗೆ ಬೇಕು, garam masala, red chilli powder, ಮೆಂತ್ಯ, ಹುಣಸೆಹಣ್ಣು, ಕಟ್ ಮಾಡಿರೋ ಇದು ತೆಂಗಿನಕಾಯಿ ಚೂರುಗಳು, ಕೊತ್ತಂಬರಿ, ಕರಿಬೇವಿನ ಸೊಪ್ಪು.
ಹ್ಞೂ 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 ಹ್ಞೂ
ಇದು ಹುರಿದು ಬೇಯಿಸಿರೋದು ಅವರೆಕಾಳು. ಮತ್ತು
ಇದು ಅವರೆಕಾಳು ಅಂದ್ರೆ ಅಮ್ಮ ಇನ್ನೊಂದು, ಇದು ಅವರೆಕಾಯಿ ಬಂದ್ಬಿಟ್ಟು ಸುಲ್ದ ಆ ಅವರೆಕಾಳು ಅಲ್ವಾ ಇದು?
ಅದಲ್ಲ, ಇದು ಡ್ರೈ, ಇದು ನೆನೆಸಿಲ್ಲ, ನೆನೆಸಿನೂ ಮಾಡ್ಬೋದು.
ಒಣಗಿದ ಅವರೆಕಾಳು. ಹಾಂ ಹಾಂ,
ಇದು ಡ್ರೈ ತಂದು ಹುರಿದ್ಬಿಟ್ಟು ಮಾಡಿದ್ರೆ ತುಂಬ ಟೇಸ್ಟು. ಹುರಿದು ಒಂದ್ಸತಿ ಬೇಯಿಸಿ ಇಟ್ಕೊಂಡಿರೋದು, ಒಂಚೂರು ಉಪ್ಪಾಕಿ, ಮತ್ತು ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಸಾಸಿವೆ, ಬೆಲ್ಲ, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ, ನಿಂಬೆಹಣ್ಣು.
ಓಕೆ. ಹಾಂ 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 ಹಾಂ. ಹ್ಞೂ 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 ಓಕೆ, ಸರಿ ಸರಿ. ಇದಿವಾಗ ನೀವು ಹೇಳಿದಾಗೆ ಡ್ರೈ ಅವರೆಕಾಳು ಅಂಗಡಿಯಲ್ಲಿ ಸಿಗುತ್ತಲ್ಲ, ಅದನ್ನ ತಂದ್ಬಿಟ್ಟು ಚೂರು ಎಣ್ಣೆ ಹಾಕೊಂಡು ಹುರಿಬೇಕಾ ಅಥವಾ ಸುಮ್ಮನೆ ಡ್ರೈಯಲ್ಲಿ?
ಹಾಂ, ಹ್ಞೂ ಹ್ಞೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಬೇಕು. ಎಣ್ಣೆ ಹಾಕಿ ಹುರಿದು ಒಂಚೂರು ಉಪ್ಪು ಹಾಕಿ ಒಂದು 3-4 ವಿಸಿಲು ಕೂಗ್ಸಿಟ್ಕೊಂಡಿರೋದು.
ಹ್ಞೂ ಹ್ಞೂ ಓಕೆ, ಸರಿ. ನೆನೆಸಿಲ್ಲ.
ಇಲ್ಲ,
ಓಕೆ ಓಕೆ. ಇದ್ಯಾವ ಪುಡಿ ಅಮ್ಮ ಇದು?
ಅದು ಹುಳಿ ಪುಡಿ, ಮನೇಲೇ ಮಾಡಿರೋದು ಹುಳಿ ಪುಡಿ.
ಹಾಂ ಹಾಂ, ಹುಳಿ.
ಸುಮ್ಮನೆ ಅದೊಂಚೂರು ಎಲ್ಲ ಪಿಂಚು ಒಂದು ಸ್ವಲ್ಪ ಸ್ವಲ್ಪ ಹಾಕಿ.
ಓಕೆ, ಹಾಗಾದ್ರೆ ಶುರು ಮಾಡೋಣ ಅಲ್ಲ? ಏನು ಬೇಕು ನಿಮಗೆ?
ಹಾಂ, ಮಾಡೋಣ. ಕಡಾಯಿ ಬೇಕು.
ಹೌದಾ, ಸೊ ಒಲೆ ಹಚ್ಕೊಂಡ್ಬಿಡ್ತೀರಮ್ಮ?
ಹಾಂ,
ಹ್ಞೂ.
ಸ್ವಲ್ಪ ಎಣ್ಣೆ,
ಎಣ್ಣೆ ಬೇಕಾ? ಓಕೆ
ಸ್ವಲ್ಪ ಹುರ್ಕೊಳ್ಳೋಕ್ಕೆ.
ಓಕೆ ಓಕೆ. ಒಂದೆರಡು ಸ್ಪೂನ್ ಹಾಕ್ತೀರಾ?
ಹಾಂ,
ಓಕೆ ಓಕೆ.
ಜೀರಿಗೆ ಬೇಕು, ಜೀರಿಗೆ ಒಂದು ಸ್ಪೂನ್ ಕೊಟ್ಬಿಡಿ ಹಂಗೆ ನನಗೆ.
ಜೀರಿಗೆ. ಓಕೆ, ಸರಿ. ಫಸ್ಟು ಒಗ್ಗರಣೆ ಹಾಕೊಂಡ್ಬಿಡೋದಾ?
ಇಲ್ಲ ಇಲ್ಲ, ಹುರ್ಕೊಳ್ಳೋದು ಇದೆಲ್ಲ, ಯಾಕಂದರೆ ಅದು ಅವರೆಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತಲ್ಲ, ಹಾಗಾಗಿ ಜೀರಿಗೆ ಮತ್ತು ಈರುಳ್ಳಿ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ. ಈರುಳ್ಳಿ. ಓಕೆ, ಈರುಳ್ಳಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀರಲ್ವಾ, ಹಾಗೇನಾ?
ಹಾಂ, ಅದೇ ಮಿಕ್ಸಿಗೆ ಹಾಕ್ತೀವಲ್ಲ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಅದು ಫ್ರೈ ಮಾಡೋಕ್ಕದು
ಓಕೆ ಓಕೆ. ಹ್ಞೂ ಹ್ಞೂ ಓಕೆ, ಕೊಡೋಣ, ತಗೊಂಬಿಡಿ.
ಬೆಳ್ಳುಳ್ಳಿ.
ಇದಿವಾಗ ಜೀರಿಗೆ ಜಾಸ್ತಿ ಹಾಕಿದ್ರೆ ನೀವು ಹೇಳೋದು ಗ್ಯಾಸ್ಟ್ರಿಕ್ ಆಗಲ್ಲ ಅಂತನಾ?
ಹಾಂ ಹೌದು ಮೇಡಮ್, ರುಚಿನೂ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ಕು ಆಗಲ್ಲ.
ಹಾಂ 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 ಹಾಂ. ಓಕೆ. ಈಗ ನೀವು ಹೇಳ್ದಂಗೆ ಅವರೆಕಾಯಿ ಅಂದ ತಕ್ಷಣ ಸ್ವಲ್ಪ ಕೆಲವರು ಜನ ಹೆದರ್ತಾರೆ, ಅಯ್ಯೋ ಅವರೆಕಾಯಿ ಜಾಸ್ತಿ ತಿಂದರೆ ಗ್ಯಾಸು ಅದು ಇದೆಲ್ಲ.
ಹೌದು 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 ಹೌದು.
ಎಷ್ಟು ಬೆಳ್ಳುಳ್ಳಿ ಹಾಕ್ತೀರಮ್ಮ?
ಒಂದು ಸ್ವಲ್ಪ ಮಾಡ್ತಾ ಇರೋದು ಕಡಿಮೆ ಅಲ್ಲ, ಒಂದು ಸ್ವಲ್ಪ.
ಎಷ್ಟು, ಒಂದು 5-6 ಎಸಲು ಹಾಕ್ಬೇಕಾ?
ಹಾಂ ಹಾಂ.
ಓಕೆ ಓಕೆ ಸರಿ.
ಮತ್ತು ಮೆಂತ್ಯ ಒಂದು ಸ್ವಲ್ಪ ಸ್ವಲ್ಪ ಕಹಿ ಬಂದುಬಿಡತ್ತೆ, ಯಾಕಂದ್ರೆ ಅವರೆಕಾಳು ಒಂಚೂರು ಕಹಿನೇ ಇರುತ್ತೆ. ಸ್ವಲ್ಪ ಸ್ವಲ್ಪ.
ಹೌದೌದು, ಸ್ವಲ್ಪ ರುಚಿಗೆ ಒಂದು 1/4 ಚಮಚ ಹಾಕೊಂಡ್ರಾ?
ಹ್ಞೂ ಹ್ಞೂ
ಓಕೆ ಸರಿ.
ಇಷ್ಟೇ ಅನಿಸುತ್ತೆ, ಅಷ್ಟೇ ಹುರ್ಕೊಳ್ಳೋದು.
ಅಷ್ಟೇನಾ? ಇನ್ನೇನು ಮಿಸ್ ಆಗಿಲ್ವಾ?
ಇಲ್ಲ ಇಲ್ಲ ಇಲ್ಲ.
ಓಕೆ. ಮತ್ತೆ ಆಶಾ ಅವರೇ, ಮನೇಲಿ ಯಾರೆಲ್ಲ ಇದ್ದೀರಾ?
ಮನೇಲಿ ನಾನು, ಯಜಮಾನ್ರು, ಮಗ. ಮಗಳು ಇದ್ಲು, ಅವಳದು ಇಂಜಿನಿಯರಿಂಗ್ ಮುಗೀತು, ಬ್ಯಾಂಕ್ ಆಫ್ ಅಮೆರಿಕಾದಲ್ಲಿ ಹೈದ್ರಾಬಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್.
ಹ್ಮ್ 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 ಹ್ಮ್. ಓಕೆ ಓಕೆ.
ಮಗ ಈಗ ಇಂಜಿನಿಯರಿಂಗ್ ಮುಗೀತು, ಈ ವರ್ಷ ಮುಗೀತು.
ಹೌದಾ?
ಅದೇ MS ಮಾಡಬೇಕು ಅಂದ್ಕೊಂಡಿದ್ದಾನೆ, ನೋಡೋಣ ದೇವ್ರು ಏನು ಮಾಡ್ತಾನೆ.
ಹೌದಾ? ಓಕೆ. ಎಲ್ಲಿ ಎಲ್ಲಿ, ಇಲ್ಲೇನಾ ಅಥವಾ ಬೇರೆ ಕಡೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದಾನೆ MSಗೆ?
ಇಲ್ಲಿ ಅದೇ ಗೊತ್ತಿಲ್ಲ, ಅದೇ ನೋಡಬೇಕು, ಟ್ರೈ ಮಾಡ್ತೇವೆ.
ಹ್ಮ್ ಹ್ಮ್, ಟ್ರೈ ಮಾಡ್ತಾ ಇದ್ದಾನೆ. Okay okay.
ಇಲ್ಲಾಂದರೆ ಕೋರ್ಸ್ ಮಾಡೋಣ ಅನ್ಕೊ, ಯಾವುದಾಗುತ್ತೋ ಅದು
ಹ್ಮ್ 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 ಹ್ಮ್
ಅಷ್ಟೇ. ಇದು ಸ್ವಲ್ಪ ಕೆಂಪಗಾಗೋವರೆಗೂ ಹುರಿಬೇಕು.
ಹ್ಮ್ ಹ್ಮ್ ಹ್ಮ್. ಸೊ ಅಡುಗೆ ನೀವೇ ಮಾಡೋದಾ ಮನೆಯಲ್ಲಿ?
ಹಾಂ, ನಾನೇ ಮಾಡೋದು ಮೇಡಮ್.
ಹ್ಮ್ ಹ್ಮ್. ಅಡುಗೆ ಮಾಡೋದು ಇಂಟ್ರೆಸ್ಟ್ ಇದೆಯಾ, ಆಸಕ್ತಿ?
ತುಂಬ ಇಂಟ್ರೆಸ್ಟ್ ಇದೆ, ಪ್ಯಾಷನ್ ಅಡುಗೆ ಮತ್ತು ಸಿಂಗಿಂಗು ಪ್ಯಾಷನ್.
ಹ್ಮ್ ಹ್ಮ್. ಸಿಂಗಿಂಗ್ ಕೂಡ.
ಹ್ಞೂ ಇದಾಯಿತು ಮೇಡಮ್, ಮಿಕ್ಸಿಗೆ ಹಾಕೊಂಡು ಆಫ್ ಮಾಡಿದೆ.
ಓಕೆ ಓಕೆ. ಹೌದಾ? ಆಫ್ ಮಾಡ್ಕೊಂಡ್ರಾ? ಓ, ಫಸ್ಟ್ ಹಾಕೊಳ್ಳೋಕಿದ್ಯಾ?
ಹಾಂ,
ಓಕೆ. ಕೊಬ್ಬರಿ ಎಷ್ಟು ಹಾಕೋತೀರಾ?
ಅಲ್ಲ ಕೊಬ್ಬರಿ ಎಷ್ಟು ಹಾಕೊಂಡ್ರು ಅಷ್ಟು ರುಚಿ, ಸ್ವಲ್ಪ ಹಾಕೊಳ್ಳಿ.
ಹ್ಮ್ ಹ್ಮ್ ಹ್ಮ್. ರುಚಿಗೆ ಎಷ್ಟು ಬೇಕು, ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವಿ ಅನ್ನೋದನ್ನ ನೋಡ್ಕೊಳ್ಬೇಕಾ?
ಹಾಂ ಹ್ಞೂ ಕೊತ್ತಂಬರಿ.
ಓಕೆ ಓಕೆ ಸರಿ. ಕೊತ್ತಂಬರಿ ಸೊಪ್ಪು.
ಹ್ಞೂ ಕೊತ್ತಂಬರಿ ಸಾರಿ,
ಓಕೆ, ನಾನು ಕೊತ್ತಂಬರಿ ಹುಡುಕ್ತಾ ಇದ್ದೆ, ಎಲ್ಲಿದೆ, ನೀವು ತಂದೆ ಇಲ್ವಲ್ಲ ಅಂತ. ಕೊತ್ತಂಬರಿ ಸೊಪ್ಪು. ಓಕೆ.
ಸ್ವಲ್ಪ ಇದು ಮಿಕ್ಸಿ ಇದು ರುಬ್ಕೊಳ್ಳೋಕೆ ಒಂದು ಸ್ವಲ್ಪ, ಆಮೇಲೆ ಇದು ಇದು ಅವರೆಕಾಳು ಒಂದು ಸ್ವಲ್ಪ ಟೇಸ್ಟ್ ಗ್ರೈಂಡ್ ಮಾಡೋಕ್ಕೆ
ಹ್ಮ್ ಹ್ಮ್, ಸರಿ. ಓಕೆ. ಸೊ ಸ್ವಲ್ಪ ಒಂಥರ ಏನದು ಕೂಡ್ಲಿ ಅಂದ್ಬಿಟ್ಟು ಅದನ್ನ ಒಂಚೂರು ಪೇಸ್ಟ್ ಮಾಡ್ಕೊಂಡ್ಬಿಡ್ತೀರಾ?
ಸ್ವಲ್ಪ. ಸ್ವಲ್ಪ ಒಂಚೂರು ಗಟ್ಟಿನೂ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್. ಓಕೆ.
ಸ್ವಲ್ಪ ಹುಣಸೆಹಣ್ಣು
ಸೊ ಈ ಥರ ನೀವೇ ಎಲ್ಲ ಇದೊಂದು ನೀವೇ ಕಂಡುಹಿಡಿದಿದ್ದ ಈ ಥರ ಮಾಡ್ತೀರಾ? ಆ ಥರ ಎಲ್ಲ ನೀವು ಮನೆಯಲ್ಲಿ?
ನಾನೇ ಮಾಡಿದ್ದು. ಹೌದು ಮೇಡಮ್, ಸ್ವಲ್ಪ ಆ ಥರ ಹುಚ್ಚು ಜಾಸ್ತಿ ಇದೆ ಅಡುಗೆ.
ಹೌದಾ? ಚೆನ್ನಾಗಿರುತ್ತೆ ಬಿಡಿ.
ಸ್ವಲ್ಪ ಟೊಮೆಟೊ ಒಂದು ಸ್ವಲ್ಪ.
ಮಾಡಕ್ಕೆ ಇಂಟ್ರೆಸ್ಟ್ ಇದ್ರೆ ಈ ಇಷ್ಟೇ ಇಂಗ್ರೀಡಿಯೆಂಟ್ಸ್ ತಗೊಂಡು ಎಷ್ಟೆಷ್ಟು ವೆರೈಟಿ ಮಾಡ್ಬೋದಲ್ವಾ?
ಹ್ಞೂ
ಅಂದ್ರೆ ಮನೇಲಿರುವ ಏನದು ಮಸಾಲೆ ಡಬ್ಬಿಯಲ್ಲೇ ತುಂಬಾ ವೆರೈಟೀಸ್ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ ಅದೇ. ಮತ್ತು ಹೆಲ್ತ್ಗೆ ಏನು ಸಿಗುತ್ತೋ ಹಸ್ವಾದಾಗ ತಿನ್ನಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್.
ಹೆಲ್ತ್ ಪಾಯಿಂಟ್ ಆಫ್ ವ್ಯೂನಲ್ಲೂ ಮಾಡ್ಕೋಬೇಕು.
ಓಕೆ, ಹೌದು, ಕರೆಕ್ಟ್.
ಅಡುಗೆನಲ್ಲಿ ಒಂದು ಹೆಲ್ತಿ ರೆಸಿಪಿ ಇರಬೇಕು.
ಇದು ಮಿಕ್ಸಿಗೆ ಹಾಕೊಂಡ್ಲಾ?
ಇದು ಮಿಕ್ಸಿಗೆ ಹಾಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ಹ್ಞೂ
ಓಕೆ ಸರಿ.
ಆಶಾ ಆಗಿದೆಯಾ?
ಹಾಂ, ಆಗಿದೆ ಆಗಿದೆ ಆಗಿದೆ.
ಸ್ವಲ್ಪ ಪೇಸ್ಟ್ ಥರ ಆಗಬೇಕು ಅಂತ ಹೇಳ್ತಾ ಇದ್ರಲ್ವಾ?
ಇಲ್ಲ, ಚೆನ್ನಾಗಾಗಿದೆ, ಸಾಕು ಸಾಕು.
ಸರಿ ಇದೆ, ಸಾಕಲ್ವಾ ಇಷ್ಟು ಮಾಡೋದು? ಓಕೆ. ಆಶಾ, ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಕೊಟ್ಟು ಇದರಲ್ಲಿ ರೆಡಿ ಇದೆ ಮಸಾಲೆ ಅಲ್ವಾ?
ಹಾಂ, ನೆಕ್ಸ್ಟು ಅದೇ ಎಣ್ಣೆ ಒಗ್ಗರಣೆ ಒಲೆ ಹಚ್ಕೋತೀನಿ.
ಏನು ಮಾಡೋದೀಗ? ಓಕೆ, ಹಚ್ಕೊಳ್ಳಿ
ಎಣ್ಣೆ ಬೇಕು
ಅಂತ ತಗೊಳ್ಳಿ. ಎಷ್ಟು ಹಾಕೊಳ್ತೀರಾ ಎಣ್ಣೆ?
ಒಂದು ಸ್ವಲ್ಪ, ಒಂದು 2 ಸ್ಪೂನ್ ಸಾಕು ಸಾಕು ಸಾಕು.
ಅಷ್ಟೇ, ಒಗ್ಗರಣೆಗೆ ಹಾಕುವಾಗೆ. Okay okay.
ಸಾಸಿವೆ.
ಇದಿವಾಗ ಅವರೆಕಾಳು ಅಂದರೆ ಸೀಸನ್ ಇರುತ್ತಲ್ಲ, ಅವಾಗ ಇದೇ ನಿಮ್ಮ ರೆಸಿಪಿ ಯೂಸ್ ಮಾಡಿ ಅವರೆಕಾಳು ತಂದು ಮಾಡ್ಬೋದಾ?
ಹಾಂ
ರುಚಿ ಹೀಗೆ ಬರುತ್ತಾ?
ಹಾಂ, ಸಿಹಿ. ಹಾಂ, ಮಾಡ್ಬೋದು. ಹಸಿ ಇದು, ಅದು ಹಸಿದಾಗುತ್ತೆ, ಮಾಡ್ಬೋದು ಮಾಡ್ಬೋದು.
ಹಾಂ ಹಾಂ. ಅದಂದರೆ ನಮಗೆ ಈ ಸೀಸನ್ ಇಲ್ಲದೇದಾಗ ಇದನ್ನು ತಂದು, ಈಗ ಅವರೆಕಾಳು ಇಲ್ಲೆಲ್ಲ ತುಂಬ ಸಿಗುತ್ತೆ ಅಲ್ವಾ ಅವರೆಕಾಳು ಸೀಸನಲ್ಲಿ, ಅವಾಗ ತಂದ್ಬಿಟ್ಟು ಇದೇ ರೆಸಿಪಿ ಮಾಡ್ಕೋಬೋದು, ಚೆನ್ನಾಗಿರುತ್ತಾ?
ಅದೇ ಹಾಂ, ಮಾಡ್ಕೋಬೋದು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಮಾಡಿಲ್ಲ, ಚೆನ್ನಾಗಿರ್ಬೋದು.
ಓಕೆ, ಹೌದಾ? ಓಕೆ ಓಕೆ ಸರಿ.
ಒಂದು ಸ್ವಲ್ಪ ಜೀರಿಗೆ.
ಇದಾದರೆ ನೀವು ಹೇಳೋದು ಯಾವಾಗಲೂ ಸಿಗುತ್ತೆ, ಸೊ ಮಾಡಿಟ್ಕೋಬೋದು ಅಂತ.
ಹ್ಞೂ ಹ್ಞೂ ಹೌದು.
ಜೀರಿಗೆ ಹಾಕ್ತಾ ಇದ್ದೀರಾ ಒಂದು ಸ್ಪೂನು?
ಅರಿಶಿನ ಅರಿಶಿನ
ಓಕೆ.
ಅರಿಶಿನ ಆರೋಗ್ಯಕ್ಕೂ ಒಳ್ಳೆಯದು, ಆ್ಯಂಟಿಸೆಪ್ಟಿಕ್ಕು ಎಲ್ಲದಕ್ಕೂ ಒಳ್ಳೆಯದು.
ಏನೆಲ್ಲ ಹ್ಞೂ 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 ಹೌದೌದು. ಹ್ಞೂ.
ಕರಿಬೇವು
ಕರಿಬೇವು, ಕರಿಬೇವು ತುಂಬ ಆರೋಗ್ಯಕ್ಕೆ ಒಳ್ಳೇದಲ್ವಾ?
ತುಂಬ ಆರೋಗ್ಯಕ್ಕೆ ಪ್ರೋಟೀನು ಇರುತ್ತೆ, ಮತ್ತು ಘಮನೂ ಚೆನ್ನಾಗಿರುತ್ತೆ ಕರಿಬೇವುದು.
ಹ್ಞೂ ಹ್ಞೂ ಹ್ಞೂ. ಹೌದೌದು. ಒಗ್ಗರಣೆಗೆ ಕರಿಬೇವು ಇಲ್ಲದೇ ಇದ್ರೆ ಏನೋ ಕರಿಬೇವು ಒಗ್ಗರಣೆನೆಲ್ಲ ಅಲ್ಲ ಅನ್ಸ್ಬಿಡುತ್ತೆ, ಇರಲೇಬೇಕಲ್ವಾ?
ಹೌದು ಹೌದು ಹೌದು, ಒಗ್ಗರಣೆ ವಾಸನೆಗೆ ತಿನ್ನಬೇಕು ಅನ್ನಿಸ್ಬೇಕು.
ಹೌದು. ಇನ್ನೇನು ಹಾಕೋತೀರಾ?
ಅದೇ ಇನ್ನು ಅವರೆಕಾಳು
ಹೌದಾ? ಮಸಾಲೆ ಎಲ್ಲ ಮತ್ತೆ ಹಾಕೋದಾ?
ಹಾಂ ಹಾಕಬೇಕೆಲ್ಲ.
Okay okay.
ಅದೊಂಚೂರು ಚಿಟ್ಲು ಬಿಟ್ಟರೆ
ಹ್ಞೂ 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 ಹ್ಞೂ.
ಒಂದು ಸ್ವಲ್ಪ ಅದೇ ರುಬ್ಬಿರೋದು, ಸ್ವಲ್ಪ ನೀರು ಒಂಚೂರು ಹಾಕ್ಕೊಂಡ್ರೆ ಒಂಚೂರು, ಇಲ್ಲ ಸಿಮ್ ಮಾಡ್ತೀನಿ.
ಓಕೆ, ಸ್ಪೂನ್ ಕೊಡ್ಲಾ ಒಂದು?
ಹಾಂ, ಒಂದು ಸ್ವಲ್ಪ ನೀರು ಕೊಟ್ಟರು ಒಳ್ಳೆ, ಒಂಚೂರು ನೀರು.
ಹ್ಞೂ ಹ್ಞೂ ಸರಿ, ಒಂದು ಬೌಲಲ್ಲಿ ಹಾಕ್ಬಿಡ್ಲಾ?
ಹ್ಞೂ, ಸ್ವಲ್ಪ
ಸಾಕಾ ಮಸಾಲೆ?
ಒಂದು ಸ್ವಲ್ಪ ಬೇಕಾಗತ್ತೆ. ಅದೇ ಕನ್ಸಿಸ್ಟೆನ್ಸಿ ನೋಡಿಕೊಂಡು
ಹ್ಞೂ ಹ್ಞೂ ಹ್ಞೂ. ಓಕೆ, ಮಸಾಲೆ ಅಷ್ಟು ಸಾಕಾಗತ್ತಾ ಅಥವಾ ಇದನ್ನು?
ಅದೇ ನೋಡ್ತಾ ಇದ್ದೀನಿ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಸ್ವಲ್ಪ ನೀರು ಬೇಕಾಗತ್ತೆ ಅನ್ಸುತ್ತೆ.
ಹೌದಾ?
ಸಿಮ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಅಲ್ಲ, ಅದೇ ಕರೆಕ್ಟಾಗಿ ನಿಮಗೆ ನೋಡಿಕೊಂಡು ಮತ್ತೆ ಬೇಕಾದರೆ ಉರಿ ಜಾಸ್ತಿ ಮಾಡ್ಕೋಬೋದಲ್ವಾ?
ಅದೇ ಹಾಂ, ಅದೇ ಅದೇ ಗಟ್ಟಿ ಇದ್ದರೆ ಚಪಾತಿಗಾಗತ್ತೆ, ಅನ್ನಕ್ಕಾದರೆ ಒಂಚೂರು ಕನ್ಸಿಸ್ಟೆನ್ಸಿ ಒಂಚೂರು ನೀರಾಗಿದ್ದರೆ ಚೆನ್ನಾಗಿರುತ್ತೆ.
Okay okay. ಹ್ಞೂ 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 ನೀರಾಗಿದ್ರೆ ಆಯಿತು. ಓಕೆ. ಸೊ ಚಪಾತಿಗೆ ಮತ್ತು ಅನ್ನಕ್ಕೆಲ್ಲ ಚೆನ್ನಾಗಿರುತ್ತಾ?
ಚಪಾತಿಗೆ ಮುದ್ದೆಗೂ ಚೆನ್ನಾಗಿರುತ್ತೆ ಇದು.
ಹೌದಾ? ಓಕೆ.
ಇದಾಗಿದೆ ಸಾಕು.
ಇದೆ ಸಾಕಾ?
ಉಪ್ಪು ಉಪ್ಪು ಆಗಲೇ ಒಂದು ಸರಿ ಬೇಯಿಸ್ಬೇಕಾದ್ರೆ ಒಂಚೂರು
ಅವರೆಕಾಳಿಗೆ ಚೂರು ಹಾಕ್ಕೊಂಡಿದ್ದೀರಾ?
ಹಾಕ್ಕೊಂಡಿದ್ದೀವಿ.
ಓಕೆ
ಉಪ್ಪು ಯಾವುದಕ್ಕೂ ಕೈಯಲ್ಲೇ ಹಾಕ್ತೀನಿ ನಾನು. ಉಪ್ಪು ಯಾವುದಕ್ಕೂ ಒಂಚೂರು ಕಡಿಮೆ ಇದ್ದರೆ ಒಳ್ಳೇದು, ಯಾಕಂದರೆ ಜಾಸ್ತಿ ಆಗಿಬಿಟ್ರೆ ಯಾರೂ ತಿನ್ನಲ್ಲ.
ಓಕೆ. ಹ್ಞೂ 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 ಹೌದು.
ಕಡಿಮೆ ಇದ್ದರೂ ಒಂಚೂರು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹೌದು.
ಇದು ಗರಂ ಮಸಾಲ,
ಇದಾ ನೀವಿದು ಸಾರಿಂದು.
ಇದು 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 ಇದು
ಓಕೆ, ಇದು ಗರಂ ಮಸಾಲ ಅಲ್ಲ? ಓಕೆ, ಇದು ಹುಳಿ ಪುಡಿ ಅಂತ ಹೇಳಿದ್ರಿ. ಹ್ಞೂ ಹೌದೌದು.
ಅದು ಅದು ಹುಳಿ ಪುಡಿ. ಹ್ಞೂ, ಸುಮ್ಮನೆ ಒಂದು ಪಿಂಚ್.
ಇದು ಮನೆಯಲ್ಲೇ ಮಾಡಿದ್ದೀರಾ, ಮಾಡ್ತೀರಾ?
ಇಲ್ಲ ಇಲ್ಲ, ಇದು ಗರಂ ಮಸಾಲ ಅಂಗಡಿದೆ. ಹುಳಿ ಪುಡಿ ಮನೇಲೇ ಮಾಡ್ತೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ
ಸೊ ಮನೇಲೆಲ್ಲ ಯಾವ ಥರ ಅಡುಗೆ ಮಾಡ್ತೀರಾ? ಸಂಪ್ರದಾಯ ಅಡುಗೆನಾ ಅಥವಾ ಎಲ್ಲ ಥರ?
ಎಲ್ಲ ಥರನೂ ಮಾಡ್ತೀವಿ. ನಮ್ಮ ಸಂಪ್ರದಾಯದ್ದೇ ಇಷ್ಟ.
ಹ್ಞೂ ಹ್ಞೂ ಹೌದಾ? ಹ್ಞೂ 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 ಹಳೆಯ ಅಡುಗೆ ಏನು ಮಾಡ್ತೀರಾ?
ಹ್ಞೂ, ಚೆನ್ನಾಗಿರುತ್ತೆ. ಹಾಂ, ಹಳೆ ಅಡುಗೆ ಇಷ್ಟ. ನಮ್ಮ ಅಜ್ಜಿ ತಾತಂದು ಎಲ್ಲ ಕಾಯಿ ಸಾಸಿವೆ ಚಿತ್ರಾನ್ನ, ಇದು ಪಲಾವುಗಳಲ್ಲೂ ಹಳೆ ಕಾಲದ್ದು ಚೆನ್ನಾಗಿರುತ್ತೆ, ಈಗಿಂದು ಬರುತ್ತೆ.
ಹಳೆ ಅಡುಗೆ ಅಂದರೆ ಯಾವುದೆಲ್ಲ ಮಾಡ್ತೀರಾ? ಹ್ಞೂ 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 ಇಷ್ಟನಾ?
ಸ್ವಲ್ಪ ಹಳೆ ಟ್ರೆಡಿಷ್ನಲ್ಲೇ ಇಷ್ಟ ಜಾಸ್ತಿ ಮಾಡ್ತೀವಿ ಈಗಿಂದು.
ಮನೆಯವ್ರಿಗೂ ಅದೇ ಇಷ್ಟನಾ?
ಹಾಂ, ಇಷ್ಟ.
Okay okay.
ಗ್ರೇವಿಗಳು ಮಾಡ್ತೀನಿ ನಾನು.
ಹ್ಞೂ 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 ಹ್ಞೂ
ಸ್ವಲ್ಪ ಹುಳಿ ಪುಡಿ,
ಓಕೆ.
ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಎಲ್ಲ ಸ್ವಲ್ಪ ಸ್ವಲ್ಪ ಪಿಂಚು.
ಹ್ಞೂ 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 ಓಕೆ. ಸೊ ಎಲ್ಲದ್ರದ್ದು ಒಳ್ಳೆ ಘಮ ಇರಲಿ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀರಾ.
ಹಾಂ, ಎಲ್ಲದ್ರದ್ದು ಹುಣಸೆಹಣ್ಣು ಹಾಕಿದ್ದೀವಿ, ಎಲ್ಲ ಒಂಚೂರು ಚೂರು.
ಹ್ಞೂ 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 ಸೊ ಎಲ್ಲ ಥರದ ಅಡುಗೆ ಮನೇಲೆಲ್ಲ ಇಷ್ಟಪಟ್ಟು ತಿಂತಾರ? ಮಗ ಹಂಗೆ ಏನು ಇಷ್ಟ?
ಹಾಂ, ಎಲ್ಲನೂ ತಿಂತಾರೆ. ಗ್ರೇವಿಗಳು, ಚಪಾತಿ, ಪೂರಿ ಎಲ್ಲನೂ ತಿಂತಾರೆ.
ಹ್ಞೂ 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 ಹ್ಞೂ
ಜಾಸ್ತಿ ನಾನು ಅದೇ ಚಾಟ್ಸು ಅವೆಲ್ಲ, ಜಂಕ್ ಫುಡ್ ಅವೆಲ್ಲ ಇಲ್ಲ, ಮನೆಯದೇ
ಮನೆಯಲ್ಲೇ ಮಾಡೋದು. ಹ್ಞೂ ಹ್ಞೂ ಹೌದು ಹೌದು.
ಆರೋಗ್ಯಕ್ಕೂ ಒಳ್ಳೆಯದು.
ಮತ್ತೆ ನೀವೆಲ್ಲ ಬೇರೆ ರೀತಿ ಎಲ್ಲ ಮಾಡೋದ್ರಿಂದ, ಅಂದ್ರೆ ಹೊಸದು ಮನೆಯಲ್ಲೇ ಮಾಡಿ ತಿನ್ನೋದ್ರಿಂದ ಜಂಕ್ ಫುಡ್ ಬೇಡ ಅಂತ ಅನ್ಸುತ್ತಲ್ವಾ?
ಹ್ಞೂ, ಹೌದು, ಹೌದು ಹೌದು, ಯಾವುದು ಬೇಡ ಬೇಡ, ಮನೇಲೇ ಚೆನ್ನಾಗಿ ಮಾಡಿದ್ರೆ ಯಾರೂ ಹೊರಗಡೆ ಹೋಗೋದೇ ಇಲ್ಲ.
ಚೆನ್ನಾಗಿ ರುಚಿ ರುಚಿಯಾಗಿ ಮಾಡೋದ್ರಿಂದ. ಹ್ಮ್ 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 ಹ್ಮ್
ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಅದೇ ಬೆಲ್ಲ.
ಹ್ಮ್ ಹ್ಮ್
ನಿಮಗೆ ಖಾರನ ಬೆಲ್ಲ ಇಷ್ಟ, ಸ್ವೀಟ್ ಇಷ್ಟನಾ?
ಸ್ವೀಟ್ ಸ್ವಲ್ಪ ಇರ್ಬೇಕಷ್ಟೇ, ತುಂಬ ಖಾರ ಖಾರ ಕೊಡೋದು ಕೆಲವ್ರಿಗೆ ಖಾರ ಇಷ್ಟ, ಸ್ವಲ್ಪ ಖಾರ ಇರ್ಬೇಕಷ್ಟೇ.
ಸ್ವಲ್ಪ ಹಾಕ್ತೀನಿ ಅದಕ್ಕೆ. ಅದೇ
ತುಂಬ ನೀವೆಲ್ಲ ಖಾರನ ತುಂಬ ಮನೆಯಲ್ಲಿ?
ಇಲ್ಲ ಇಲ್ಲ, ಮೀಡಿಯಮ್.
ಮೀಡಿಯಮ್.
ಹ್ಞೂ, ಕೊತ್ತಂಬರಿ ಒಂದು ಸ್ವಲ್ಪ.
ಹ್ಞೂ ಓಕೆ.
ನಿಮಗೆ ಗಟ್ಟಿ ಇಷ್ಟನಾ ನೀರು ಇಷ್ಟನಾ?
ಇವಾಗ ನೀವೇನು ತಂದಿರೋ ಅದ್ರ ಮೇಲೆ ನೀವು ಯಾವುದು ಅನ್ನದ ಜೊತೆ ಕೊಡ್ತೀರಾ ಅಥವಾ ಯಾವುದ್ರ ಜೊತೆ?
ಅನ್ನದ ಜೊತೆ ಅಂದರೆ ಒಂಚೂರು ನೀರಾಗಿರ್ಬೇಕು, ಇನ್ನೊಂದು ಸ್ವಲ್ಪ ನೀರು ಬೇಕಾಗಾರೆ.
ಹಾಗಾದರೆ ಹಾಗೆ ಮಾಡಿ ಹಾಕ್ಕೋತೀರಾ?
ಹ್ಞೂ, ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ,
ಓಕೆ. ಹ್ಞೂ ಹ್ಞೂ ನೀವು ಹೇಳಿದಾಗೆ ಮುದ್ದೆ ರೊಟ್ಟಿಗೆಲ್ಲ ಸ್ವಲ್ಪ ಗಟ್ಟಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ.
ಗಟ್ಟಿ ಇರಬೇಕು. ಹ್ಞೂ, ಸ್ವಲ್ಪ ಇದು
ಹ್ಞೂ ನೀರು ಹಾಕೊಂಬಿಡಿ ಇದರಲ್ಲಿ ಎಷ್ಟು ಬೇಕು ಅಷ್ಟು.
ಹಾಗೆ ಹಾಕ್ಕೊಂಬಿಡಿ, ಬೇಡ ಬೌಲಿಗೆ ಹಾಕ. ನೀವು ಈಗ ಎಷ್ಟು ಬೇಕೋ ಅಷ್ಟು ಒಂಚೂರು ಹಾಕ್ಕೊಂಡ್ರೆ ಆಯ್ತಲ್ಲ.
ಹ್ಞೂ ಸಾಕು.
ಹ್ಞೂ
ಉಪ್ಪು ಒಂಚೂರು ಕಡಿಮೆ ಇರುತ್ತೆ ಅನಿಸುತ್ತೆ ನನ್ನ ಅಡುಗೆಯಲ್ಲಿ, ನಾನು ಸ್ವಲ್ಪ ಕಡಿಮೆನೇ ಹಾಕೋದು.
ಹೌದಾ ಹೌದಾ. ಅಲ್ಲ, ಇವಾಗೆಲ್ಲ ಈ ಆರೋಗ್ಯದ ದೃಷ್ಟಿಯಿಂದ ನಾನು ತುಂಬ ಜನ ಹೇಳೋದು ಕೇಳಿದ್ದೀನಿ, ಉಪ್ಪು ಸ್ವಲ್ಪ ಕಡಿಮೆನೇ ತಿನ್ನಬೇಕು ಅನ್ನೋ ದೃಷ್ಟಿ.
ಹಾಂ ಹ್ಞೂ
ಎಷ್ಟಂದ್ರೂ ಉಪ್ಪು ನಾವು ತಿಂತೀವಿ ತುಂಬ, ಎಲ್ಲದರಲ್ಲೂ ಇರುತ್ತೆ.
ಹ್ಞೂ
ಸೊ ಸ್ವಲ್ಪ ಕಡಿಮೆನೇ ಹಾಕಿದ್ರೆ ಒಳ್ಳೇದು. ಅಕಸ್ಮಾತ್ ಬೇಕು ಅಂದರೆ ಎಕ್ಸ್ಟ್ರಾ.
ಅದೇ ಬೇಕಂದರೆ ಎಕ್ಸ್ಟ್ರಾ, ಇಲ್ಲಾಂದ್ರೆ ಸುಮ್ಮನೆ ವೇಸ್ಟು.
ಹ್ಞೂ ಹೌದೌದು ಹೌದು ಹೌದೌದು.
ಎಲ್ಲ ಕಾಸ್ಟ್ಲಿ ಇದೆ ಇವಾಗೆಲ್ಲ, ತೊಗೊಂಡು ಬಂದು ವೇಸ್ಟ್ ಆಗುತ್ತೆ. ಅದಕ್ಕೆ ಜಾಸ್ತಿ ಆಗಿಬಿಟ್ರೆ ಯಾರೂ ತಿನ್ನಲ್ಲ.
ಮತ್ತು ಆರೋಗ್ಯಕ್ಕೆ ಎಲ್ಲ ತಿನ್ನೋದು ಇಲ್ಲ, ಮತ್ತು ಉಪ್ಪು ದೇಹಕ್ಕೆ ತುಂಬ ಒಳ್ಳೇದು ಅಲ್ಲ ನೋಡಿ.
ಹೌದು ಹೌದು, ತುಂಬ ಕೆಟ್ಟದು ಅದು.
ಹ್ಞೂ ಹ್ಞೂ ಹೌದೌದು.
ಸಕ್ಕರೆ ಎರಡು ವಿಪರೀತ ಪ್ರಾಬ್ಲಮ್ಸ್.
ಹ್ಞೂ ಹೌದು.
ಈಗ ಒಂದು ಕುದಿ ಬಂದಿದೆ, ಆಫ್ ಮಾಡ್ತೀನಿ. ಈಗ ಸ್ವಲ್ಪ ನಿಂಬೆಹಣ್ಣು ಬೇಕು.
ಓಕೆ ಓಕೆ, ಆಫ್ ಮಾಡಿ ಹಾಕೊಂತೀರಮ್ಮ?
ಹಾಂ ಹಾಂ, ಹೆಂಗೆ ಬೇಕಾದ್ರೆ ಹಾಕ್ಬೋದು, ಆಫ್ ಮಾಡಿ ಹಾಕ್ತೀನಿ.
ಓಕೆ ಸರಿ. ಕುದ್ದಿದೆ ಅಲ್ವಾ?
ಹ್ಞೂ
ಯೂಶ್ವಲಿ ನಿಂಬೆ ಹಣ್ಣನ್ನು ಕುದ್ದು ಆಫ್ ಮಾಡಿ ಹಾಕಬೇಕು ಹೇಳ್ತಾರಲ್ವಾ?
ಹೌದು ಹೌದು ಹೌದು, ಈ ಚಿತ್ರಾನ್ನ ಆಗಲಿ ಎಲ್ಲ ಅಷ್ಟೇ, ಒಂದು ಸಾಕು, ಒಂದೂ ಜಾಸ್ತಿನೇ ಸುಮ್ಮನೆ
ಓಕೆ, ಎಷ್ಟು ತಗೋತೀರಾ? ಹ್ಞೂ ಒಂದು ಸಾಕಾ? ಹ್ಞೂ ಹ್ಞೂ ಹೌದು. ಲಾಸ್ಟಿಗೆ ಒಂದು ನಿಂಬೆ ಹಣ್ಣು ಹಾಕ್ಬಿಟ್ರೆ ಅದೊಂದು ಬೇರೆ ರುಚಿ ಅಲ್ಲ.
ಸಾಕು ಅನ್ಸುತ್ತೆ. ಹಾಂ, ಪೂರ್ಣ, it's A complete food.
ಹೌದೌದು, Correct. ಹಾಂ, ಏಕೆ ಹಾಕ್ಬಿಡಿ.
ಇದು ಆಯಿತು. ಸರ್ವಿಂಗ್ ಬೌಲ್ ಕೊಟ್ಟರೆ ಸರ್ವ್ ಮಾಡಿ.
ಹೌದಾ, ಇನ್ನೆಲ್ಲ ಹಾಕ್ಬಿಟ್ಟಿದ್ದೀರಾ?
ಒಂದು ಸೌಟ್ ಬೇಕು,
ಓಕೆ
ಸರ್ವಿಂಗ್ ಬೌಲ್ ಬೇಕು.
ಓಕೆ. ಸೊ ಅನ್ನನೂ ರೆಡಿಯಾಗಿ ಇಟ್ಬಿಟ್ಟಿದ್ದೀರಾ ರುಚಿ ನೋಡೋದಕ್ಕೆ.
ಹಾಂ,
ಓಕೆ, ಸೊ ಅವರೆಕಾಯಿಯ ನೀವು ಹೇಳಿದಾಗೆ ಏನದು ಮಸ್ತ್ ಅವರೇ.
ಓಕೆ. ಮಸ್ತ್ ಅವರೆಕಾಳು ಹುಳಿ ರೆಡಿ ಇದೆ. ನೋಡಿ, ರುಚಿ ನೋಡಿ ಹೇಗಿದೆ ಹೇಳಿ.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ.
Ready for taste.
Okay, so ಸ್ವಲ್ಪ ನೀವು ನೀರು ನೀರೇ ಮಾಡಿಕೊಟ್ಟಿದ್ದೀರಾ, ಯಾಕಂದ್ರೆ ಅನ್ನದ ಜೊತೆ ಅಂತ ಹೇಳಿ ಅಲ್ವಾ?
ಹಾಂ, ಚಪಾತಿಗೆ ಮುದ್ದೆಗಾದರೆ ಗಟ್ಟಿ ಇರಬೇಕು, ಪೂರಿಗೂ ಗಟ್ಟಿ ಇದ್ದರೂ ಚೆನ್ನಾಗಿ.
ಹ್ಞೂ ಹ್ಞೂ ಗಟ್ಟಿ ಇರಲಿ ಅಂತ ಹೇಳಿದ್ರಿ. ಹ್ಞೂ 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 ಬಿಸಿ ಬಿಸಿ ಇದೆ, ಗಮ್ ಅಂತ ಖಂಡಿತವಾಗೂ ಹೇಳ್ತೀನಿ, ಗಮ್ ಅಂತ ಇದೆ ಆಲ್ರೆಡಿ.
ನೀವು ಹೇಳಬೇಕು ಹೆಂಗಿದೆ ಅಂತ, ನಮಗೆ ಗೊತ್ತಿಲ್ಲ.
ಮತ್ತು ಇನ್ನೊಂದು ಅವರೆಕಾಳು ಅಂದರೆ ನನಗೆ ಭಾರಿ ಫೇವ್ರೆಟ್, ನಂದು ಇಷ್ಟ. ಅಂದರೆ ಈ ಅವರೆಕಾಳಲ್ಲ ನಾನು ಹೇಳೋದು, ಹಸಿದು.
ಹಸಿದು ಅದು ತುಂಬ ರುಚಿ.
ಇದು ನೋಡೋಣ.
ಅದು ಸೀಸನ್ ಇಲ್ಲದೆ ಇದ್ದಾಗ ಈ ಥರ ಮಾಡ್ಬೋದು.
ಹ್ಞೂ ಹ್ಞೂ ಮಾಡಿಕೊಂಡು.
ಹುರಿದ್ರೆ ತುಂಬ ಗಮ್ ಅಂತಿರುತ್ತೆ.
ಹ್ಞೂ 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 ಅದೇ ಹುರಿದಿದ್ದು ನಾನು ಯಾವತ್ತೂ ತಿಂದಿಲ್ಲ. ಬಿಸಿ ಬಿಸಿ ಇದೆ.
ನೋಡ್ಕೊಂಡು ಆರಿಸ್ಕೊಂಡು.
ಹ್ಞೂ ಹ್ಞೂ ನೀವು ಹೇಳ್ದಾಗೆ ಮಸ್ತಾಗಿದೆ. ಮಸ್ತ್ ಅವರೆಕಾಳಿನ ಹುಳಿ ಮಸ್ತಾಗೆ ಮಾಡಿದ್ದೀರಾ, ತುಂಬ ರುಚಿ ಇದೆ.
Thank you, thank you, thank you.
ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟ್ ಬ್ಯಾಲೆನ್ಸ್. ಮತ್ತು ಅದು ಹುರಿದಿದ್ದೀರಲ್ಲ, ಅದೊಂದು ನೀವು ಹೇಳಿದಾಗ ಬೇರೆ ಒಂದು ಇದು ಕೊಡುತ್ತೆ, ಫ್ಲೇವರ್ ಕೊಡುತ್ತೆ.
ಬೇರೆ ಸ್ಮೆಲ್ ಕೂಡ, ಮನೆಯೆಲ್ಲ ಘಮ ಹರಡುತ್ತೆ.
ಬೇಯಿಸ್ಬೇಕಾಗ್ತದೆ.
ತುಂಬ ಚೆನ್ನಾಗಿದೆ, ತುಂಬ ರುಚಿಯಾಗಿ ಮಾಡಿದ್ದೀರಾ ಅವರೆಕಾಳಿನ ಹುಳಿ. ಇನ್ನೊಂದು ಸ್ವೀಟ್ ಮಾಡ್ತೀನಿ ಅಂತ ಏನು ಮಾಡ್ತಾ ಇದ್ದೀರಾ? ಇನ್ನೊಂದು ಚಕ್ಲಿ, ಸ್ವೀಟ್ ಅಲ್ಲ.
ಇನ್ನೊಂದು ದಿಡೀರ್ ಚಕ್ಲಿ ಅಂತ
ಓಕೆ, ಸೊ ಇನ್ನೊಂದು ದಿಡೀರ್ ಚಕ್ಲಿ ನೆಕ್ಸ್ಟ್ ಮಾಡ್ತೀರಲ್ವಾ?
ನೆಕ್ಸ್ಟ್ ಮಾಡಿ.
ಆಶಾ ದಿಡೀರ್ ಚಕ್ಲಿ ಮಾಡ್ತೀನಿ ಅಂತ ಹೇಳಿದ್ರಲ್ವಾ? ಸೊ ಏನೆಲ್ಲ ಬೇಕು ಅದಕ್ಕೆ, ಸಾಮಗ್ರಿಗಳೇನು ಬೇಕಮ್ಮ?
ಅದಕ್ಕೆ ಅಕ್ಕಿ ಹಿಟ್ಟು, ರೆಡ್ ಚಿಲ್ಲಿ ಪೌಡ್ರು, ಮತ್ತು ಜೀರಿಗೆ, ಉಪ್ಪು, ಎಳ್ಳು, ಹುರ್ಗಡ್ಲೆ.
ಹ್ಞೂ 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 ಓಕೆ, ತುಂಬ ಕಡಿಮೆ ಸಾಮಗ್ರಿನೇ ಅಲ್ವಾ?
ಕಡಿಮೆ, ಅದಕ್ಕೆ ದಿಡೀರ್ ಚಕ್ಲಿ ಅಂತ ಹೆಸರಿಟ್ಟಿರೋದು.
ಓಕೆ ಸರಿ, ಹಾಗಾದರೆ ಶುರು ಮಾಡೋಣಲ್ಲ. ಏನು ಬೇಕಿವಾಗ?
ಶುರು ಮಾಡೋಣ. ಮೊದಲು ಅದು ಕಡಾಯಿ ಎಣ್ಣೆ ಇಟ್ಬಿಡೋಣ, ಕಾಯ್ತಾ ಇರಲಿ ಅದು ಅಷ್ಟೊತ್ತು.
ಹೌದಾ?
ಅದು ಯಾಕಂದರೆ ಅದು ಹಿಟ್ಟು ಕಲಿಸ್ಬೇಕಾದ್ರೆ ಕಾದಿರೋ ಎಣ್ಣೆ ಬೇಕಾಗತ್ತೆ, ಅದಕ್ಕೆ ಹಚ್ಕೋತೀನಿ.
ಹಾಂ ಹಾಂ ಸರಿ, ಒಲೆ ಹಚ್ಕೊಂಡ್ಬಿಡ್ತೀರಾ? ಹ್ಞೂ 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 ಹ್ಞೂ
ಅಷ್ಟೊತ್ತಿಗೆ ಅದು ಪುಟಾಣಿ ಪುಡಿ ಮಾಡ್ಕೊಂಡು ಬಿಡ್ಬೇಕು, ಹುರ್ಗಡ್ಲೆ ಮಿಕ್ಸಿ ಒಳಗೆ.
ಹೌದಾ? ಓಕೆ ಸರಿ. ಇದಿವಾಗ ಎಷ್ಟು ಪ್ರಮಾಣ ಅಂತ ಇದೆಯಾ? ಇವಾಗ ಅಕ್ಕಿ ಹಿಟ್ಟಿಗೆ ಎಷ್ಟು ಹಾಕಬೇಕು ಅಂತ ಆ ಥರ?
ಹಾಂ, ಸ್ವಲ್ಪ ಹಾಕ್ಬೇಕು ಅದಕ್ಕೂ.
ಹ್ಞೂ ಹ್ಞೂ ಹ್ಞೂ
ಅಷ್ಟಕ್ಕೆ ಒಂದು 2-3 ಸ್ಪೂನ್ ಹಾಕಿದ್ರೆ ಸಾಕು, ಇಲ್ಲಾಂದರೆ ಒಂಥರ ಒಡ್ಕೊಂಡು ಹೋಗ್ಬಿಡುತ್ತೆ.
ಸೊ ನಾನೀಗ ಎಷ್ಟು ಹಾಕಲಿ ಅಂತ ಹೇಳಿಬಿಡಿ.
ಹಾಂ, ಅಲ್ಲ ಅದು ಫುಲ್ಲು ಪೌಡರ್ ಮಾಡಿಬಿಡಿ, ಇಲ್ಲ ಮಿಕ್ಸ್.
ಎರಡು ಎಷ್ಟು ಬೇಕೋ ಅದನ್ನು ತಗೊಂತೀರಾ?
ಹಾಂ, ಎಷ್ಟು ಬೇಕೋ ಅಷ್ಟು.
ಓಕೆ ಓಕೆ ಸರಿ. ಹೌದು, ಕಡಿಮೆ ಹಾಕೊಂಡ್ಬಿಟ್ರೆ ಮಿಕ್ಸಿಯಲ್ಲಿ ಆಗೋದಿಲ್ಲ ಅಂತ.
ಅದೇ ಆಗಲ್ಲ, ತಿರುಗಲ್ಲ.
ಓಕೆ ಸರಿ ಸರಿ. ಓ, ಚೆನ್ನಾಗಿ ಪುಡಿ ಆಗಿದೆ. ಸಾಕಾ?
ಹಾಂ, ಸಾಕು ಸಾಕು ಸಾಕು.
ಸಾಕಾಗುತ್ತಲ್ಲ? ಓಕೆ.
ಅದು ಕಲಿಸ್ಕೊಳ್ಳೋಕ್ಕೆ ಬೌಲ್ ಬೇಕು.
ಹ್ಞೂ ಓಕೆ
ಅಕ್ಕಿ ಹಿಟ್ಟು.
ಓಕೆ. ಸೊ ಒಂದು ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀರಾ. ಇದು ರೆಗ್ಯುಲರ್ ಅಕ್ಕಿ ಹಿಟ್ಟು ಮನೇಲಿ ಮಾಡ್ತೀರಾ ಅಥವಾ ಅಕ್ಕಿ ಪೌಡರ್ ತೊಗೊಳ್ತೀವಲ್ಲ ಅದೇ ಸಾಕತ್ತೆ?
ಎರಡೂ ನಡೆಯುತ್ತೆ, ಮನೇಲೂ ಮಾಡಿಸಿದ್ದು ನಡೆಯುತ್ತೆ.
ಓಕೆ.
ಬೇರೆದಕ್ಕಾದರೆ ಪ್ರೋಸೆಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಬೇರೆದಕ್ಕೆ ಉದ್ದಿನ ಬೇಳೆ ಹಾಕಬೇಕು, ತೊಳಿಬೇಕು, ಒಣಗಿಸ್ಬೇಕು. ಅದೇ ಇದೆ ಇದು ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಯಾವಾಗಾದ್ರು ಸಾಯಂಕಾಲದೊತ್ತು ಮಕ್ಳಿಗೆ ಯಾರಿಗಾರು ರೆಡಿ ಸಡನ್ನಾಗಿ ತಿನ್ನಬೇಕು ಅನ್ನಿಸ್ದಾಗ ಮಾಡ್ಬೋದು.
ಹ್ಞೂ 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 ಓಕೆ.
ಸಡನ್ನಾಗಿ ಅಕ್ಕಿ ಹಿಟ್ಟಂತೂ ಇದ್ದೇ ಇರುತ್ತೆ, ಹುರ್ಗಡ್ಲೆ ಅಂತೂ ಇದ್ದೇ ಇರುತ್ತೆ, ಯಾವುದಾದ್ರೂ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ತೊಳೆದು ಒಣಗ್ಸೋದೇನಿಲ್ಲ, ಯಾವುದಾದ್ರೂ ನಡೆಯುತ್ತೆ.
ಓಕೆ ಸರಿ, ಕರೆಕ್ಟು.
ಸ್ವಲ್ಪ ಹುರ್ಗಡ್ಲೆ ಪುಡಿ, ಪುಟಾಣಿ ಪುಡಿ ಇದು ಸ್ವಲ್ಪ ಹಾಕೋಬೇಕು, ನೋಡ್ಕೊಂಡು ಹಾಕೋಬೇಕು.
ಓಕೆ. ಹ್ಞೂ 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 ಓಕೆ. ನೀವು ಹೇಳ್ದಾಗೆ ಆ ಚಕ್ಲಿ ಅಂದರೆ ನಮಗೆಲ್ಲ ಏನೋ ತುಂಬ ಕಷ್ಟ, ಪ್ರೋಸೆಸ್ ಇರುತ್ತೆ.
ಹಾಂ, ಪ್ರೋಸೆಸ್ ಲಾಂಗ್ ಅದು.
ನೀವು ಹೇಳ್ದಂಗೆ ಹುರಿಬೇಕು, ಅದು ಮಾಡ್ಬೇಕು, ಇದು ಎಲ್ಲ ಅಜ್ಜಿ ಅಂದರು ಅಮ್ಮಂದ್ರು ಮಾಡೋದೆಲ್ಲ ತುಂಬ ಲೆಂತಿಯಾಗಿ ಮಾಡ್ತಾ ಇದ್ರು.
ಹಾಂ ಹಾಂ, ಹೌದು, ಅದು ಚೆನ್ನಾಗಿರುತ್ತೆ. ಆದರೆ ಇದು ಬೇಗ ತಿನ್ಬೇಕು ಅನ್ನಿಸ್ದಾಗ ಅಷ್ಟೇ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ ಸರಿ, ಇನ್ನೇನು ಕೊಡಲಿ?
ಸ್ವಲ್ಪ ಉಪ್ಪು ಕೈಯಲ್ಲೇ ಹಾಕ್ತೀನಿ,
ಓಕೆ, ಅದು ಕೈಯಲ್ಲಿ ಹಾಕಿದ್ರೆ ಅದ್ರದ್ದು ಅಳತೆ ಗೊತ್ತಾಗೋದಲ್ವಾ?
ಅದು ಅಳತೆ ನಮ್ಮ.
ಹ್ಞೂ ಹ್ಞೂ
ಸ್ವಲ್ಪ ಕೆಂಪು ಮೆಣಸಿನ ಪುಡಿ, ಕೆಂಪು ಮೆಣಸಿನ್ಕಾಯಿ ಪುಡಿ.
ಹ್ಞೂ ಏನು ಬೇಕು?
ಇದು ಖಾರ ಅವ್ರವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು.
ಹ್ಞೂ ಹ್ಞೂ ಓಕೆ.
ಇದು ನಾವು ಉತ್ತರ ಕರ್ನಾಟಕದಲ್ಲಿದ್ವಿ, ಹಂಗಾಗಿ ಬ್ಯಾಡಗಿನೇ ರೂಢಿ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಓಕೆ.
ಬ್ಯಾಡಗೆ ಮೆಣಸಿನ್ಕಾಯಿ ಕಲರ್ ಚೆನ್ನಾಗಿ ಬರುತ್ತೆ, ಖಾರನೂ ಕಡಿಮೆ, ಹೆಲ್ತ್ಗೂ ಒಳ್ಳೆಯದು.
ಮತ್ತು ಕಲರ್ ಚೆನ್ನಾಗಿ ಬರುತ್ತಲ್ವಾ ಜೀರಿಗೆ? ಹ್ಞೂ ಹ್ಞೂ ಜೀರಿಗೆನಾ?
ಇದು ಜೀರಿಗೆ ಬೇಕು, ಜೀರಿಗೆ ಡೈಜೆಷನ್ಗೂ ಒಳ್ಳೇದು.
ಹಾಂ.
ಆಗಲೇ ಹೇಳ್ದಂಗೆ ಇದು ಎಣ್ಣೆ ಒಳಗೆ ಬೆರೆತ್ರೆ, ಈಗ ಚಕ್ಲಿ ಮಾಡ್ತಾಯಿದ್ದೀವಿ, ಎಣ್ಣೆಲಿ ಕರಿದು ಮಾಡ್ತಾಯಿದ್ದೀವಿ, ಸಾಮಾನ್ಯ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ, ಟೇಸ್ಟು ಇರುತ್ತೆ, ಫ್ಲೇವರ್ ಇರುತ್ತೆ, ಮತ್ತು ಜೀರ್ಣನೂ ಸರಾಗವಾಗುತ್ತೆ.
ಹ್ಞೂ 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 ಹೌದು ಹೌದು ಹೌದು.
ಎಳ್ಳು
ಕಪ್.
ಎಳ್ಳೂ ಅಷ್ಟೇ ಮೈ ಬೆಚ್ಚಗಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಬಾಣಂತಿರ್ಗೂ ಕೊಡ್ತಾರೆ ಅಂತ ಹೇಳ್ತಾರೆ, ಸ್ವೀಟ್ಸಲ್ಲಿ ಹಾಕ್ತಾರೆ, ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್. ಹೌದು, ಎಳ್ಳುಂಡೆ ಮಾಡಿಬಿಟ್ಟು ಬಾಣಂತಿಯರಿಗೆಲ್ಲ ಕೊಡ್ತಾರಲ್ವಾ?
ಇದನ್ನು ಎಳ್ಳು ಉತ್ತರ ಕರ್ನಾಟಕದಲ್ಲಿ ಇದು ಮಾಡ್ತಾರೆ, ಅಂಟುಂಡೆ ಅಂತ ಮಾಡ್ತಾರೆ, ಅದನ್ನು ಹಾಕ್ತಾರೆ.
ಹ್ಮ್ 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 ಹ್ಮ್.
ಈ ಮಕ್ಕಳು ಮೈನರ್ದಿರೋ ಟೈಮಲ್ಲಿ ಹುಡುಗಿರ್ಗೂ ಕೊಡ್ತಾರೆ, ಮತ್ತು ಬಾಣಂತಿರ್ಗೂ ಕೊಡ್ತಾರೆ.
ಹೌದು. ಹ್ಮ್, ಏನು ಬೇಗ.
ನೀರು ಕಲಿಸ್ಕೊಳ್ಳೋಕೆ ಒಂದು ಸ್ವಲ್ಪ ಕಾದಿರೋ ಎಣ್ಣೆ ಒಂದೆರಡು ಸ್ಪೂನ್ ಹಾಕೋತೀನಿ,
ಓಕೆ.
ಗರಿ ಬರುತ್ತೆ.
ಹಾಂ ಹಾಂ. ಇದು ಕಪ್ಪೆಳ್ಳೆ ತಗೊಳ್ಬೇಕಾ ಅಥವಾ ಬೇರೆ ಯಾವುದೋ ಅವೈಲೇಬಲ್ ಯಾವುದೇ ತೊಂದರೆ ಇಲ್ಲ ಅಲ್ಲ?
ಇಲ್ಲ, ಯಾವ್ದು ಬೇಕಾದ್ರೆ ತಗೋಬೋದು, ಯಾವ್ದು ಬೇಕಾದ್ರೂ ತಗೋಬೋದು.
ಓಕೆ, ಸರಿ.
ಕಪ್ಪೆಳ್ಳು ರುಚಿ ಜಾಸ್ತಿ ಅಂತಾರೆ, ಒಂದು ಪುಳಿಯೋಗರೆಗಾಗಲಿ ಇದಕ್ಕಾಗಲಿ.
ಹೌದಾ? ಕೊಡಿ. ಹ್ಮ್ ಹ್ಮ್
ಇದು ನೋಡ್ಕೊಂಡು ನೀರು ಹಾಕ್ಕೋಬೇಕು.
ಹ್ಮ್ ಹ್ಮ್. ಈಗ ಒಂದು ದಿಢೀರಂದ್ರೆ ಒಂದು 10-15 ನಿಮಿಷ ಆಗ್ಬಿಡುತ್ತಾ ಇದು?
ಹಾಂ, ಆಗಿಬಿಡತ್ತಾ, ಎಲ್ಲ ರೆಡಿ ಇರುತ್ತಲ್ಲ ಮನೆಯೊಳಗೆ.
ಹ್ಮ್ ಹ್ಮ್, ಕರೆಕ್ಟ್.
ಈ ಸಾಮಾನ್ಯ ಸಾಯಂಕಾಲದ ಮಳೆ ಗಿಳೆ ಬಂದಾಗ ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಹೊರಗಡೆ ಆಯಿಲ್ ಯಾವ್ದು ಯೂಸ್ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್ ಹ್ಮ್. ಹೌದು, ಕರ್ದ ಎಣ್ಣೆ ತುಂಬ ಸಲ ಕರೀತಾ ಇರ್ತಾರೆ.
ನಾವೇ ಹಾಂ ಹ್ಞೂ ಅದೇ ಅದು ಹಾಂ ಹಾಂ ಹ್ಞೂ
ನಮಗೆ ಸ್ವಚ್ಛತೆ ಎಷ್ಟು ಅಂತ ಗೊತ್ತಿಲ್ಲ. ಕ್ಲೆನ್ಲಿನೆಸ್ ಬಗ್ಗೆ ಯೋಚನೆ ಮಾಡುವಾಗ ನೀವು ಹೇಳ್ದಾಗೆ ಮತ್ತೆ ಎಲ್ಲ ಮನೆಯಲ್ಲೇ ಇರುತ್ತೆ.
ಹೌದು,
ಪುಟಾಣಿ ಎಲ್ಲರೂ ಹೆಣ್ಮಕ್ಳು ಇಟ್ಕೊಂಡಿರ್ತಾರೆ, ಅಕ್ಕಿ ಹಿಟ್ಟಂತೂ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಮನೆಯೊಳಗೆ.
ಹ್ಮ್, ಹೌದು.
ಇದು ಸ್ವಲ್ಪ ಗಟ್ಟಿನೂ ಅಲ್ಲ, ತುಂಬ ನೀರಾಗಲ್ಲ, ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರೆ ನಮಗೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್.
ಅದು ಇದು ಹಿಂಡಕ್ಕೂ ಒತ್ತೋದಕ್ಕೂ ಈಸಿ ಇರುತ್ತೆ, ಕೈಯೂ ನೋವು ಬರೋಲ್ಲ, ಸ್ಟ್ರೈನ್ ಆಗಲ್ಲ.
ಒತ್ತೋದಕ್ಕೆ ಈಸಿ ಆಗತ್ತೆ ಅಂತ. ಓಕೆ ಓಕೆ. ಹ್ಮ್ ಹ್ಮ್. ಆಯ್ತಾ, ಹಿಟ್ಟು ಹಾಕಿದ ಅಂದರೆ ಚೆನ್ನಾಗಿ ನಾದಬೇಕಾ ಇದನ್ನ?
ಹಾಂ, ಹಾಕಿದ್ದಾವೆ. ಹಾಂ, ಹಾಗೆ ಏನು ಬೇಡ, ಅಷ್ಟೇ.
ಸುಮ್ಮನೆ ಈ ಥರ ಕಲಸಿದ್ರೆ ಆಯ್ತಲ್ವಾ?
ಹಾಂ, ಅಷ್ಟೇ.
ನೀರು ಸಾಕಮ್ಮ?
ಹಾಂ, ನೀರು ಸಾಕು.
ಓಕೆ, ಸರಿ. ಇನ್ನೇನು ಮಾಡಬೇಕು?
ಅದು ಚಕ್ಲಿ ಬರಬೇಕು.
ಓಕೆ, ಸ್ವಲ್ಪ ನೀವು ಹಿಟ್ಟನ್ನು ನೀವು ಹೇಳ್ದಂಗೆ ಸ್ವಲ್ಪ ಮೆದು ಮೆದುನೇ ಮಾಡ್ಕೊಂಡಿದ್ದೀರಲ್ವಾ?
ಹಾಂ, ನಮಗೂ ಕೈ ನೋವು ಬರೋಲ್ಲ, ಅದು ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್. ಓಕೆ ಓಕೆ, ಸರಿ.
ಇದು ಜಾಸ್ತಿ
ಹ್ಮ್ ಹ್ಮ್. ಈಗೆಲ್ಲ ಇನ್ನೊಂಥರ ಚಕ್ಲಿ ಬರುತ್ತೆ ಒತ್ತೋದು, ಈಸಿಯಾಗಿ ಹಿಂಗೆ ಹಿಂಗೆ ಮಾಡ್ಬಿಡ್ಬೋದಲ್ವಾ?
ಬಂದಿದೆ ಬಂದಿದೆ. ಅದೇ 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 ಅದೇ.
ಅದನ್ನೂ ಟ್ರೈ ಮಾಡಿಲ್ವಾ ನೀವು?
ಇಲ್ಲ, ಮಾಡಿಲ್ಲ.
ಓಕೆ, ಆಗ ನೀವು ಕೈ ನೋವು ಬರುತ್ತೆ ಅಂದ್ರಲ್ಲ, ಈಸಿಯಾಗಿ ಮಾಡಿಬಿಡ್ಬೋದು ಅಂತ.
ಅಲ್ಲ, ಎಲ್ರಿಗೂ ಯಾರಿಗೂ ಕೈ ನೋವು ಬರಬಾರ್ದು, ಮೆತ್ತಗೆ ಕಲಿಸ್ಕೊಂಡ್ರೆ ಈಸಿ ಆಗುತ್ತೆ ಅಂತ.
ಹ್ಮ್ ಹ್ಮ್, ಸರಿ ಸರಿ. ಹ್ಮ್ ಹ್ಮ್. ಸೊ ಚಕ್ಲಿ ಎಲ್ಲ ಮನೇಲಿ ಮಾಡ್ತಾ ಇರ್ತೀರಾ?
ಹ್ಞೂ, ಮಾಡ್ತಾ ಇರ್ತೀವಿ, ಜಾಸ್ತಿ ಮಾಡಲ್ಲ, ಯಾವಾಗಲಾದರೂ ಹಬ್ಬ ಗಿಬ್ಬ ಬಂದಾಗ.
ಹೌದಾ? ಅಪರೂಪಕ್ಕೆ. ಹ್ಮ್ ಹ್ಮ್ ಹ್ಮ್. ಎಣ್ಣೆ ತಿಂಡಿ ಇತ್ತೀಚೆಗೆ ಎಲ್ಲರೂ ಸ್ವಲ್ಪ ಅವಾಯ್ಡ್ ಮಾಡೋದೇ ಜಾಸ್ತಿ.
ಈ ಎಲ್ಲ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗಿಬಿಟ್ಟಿದೆ.
ಹೌದು ಹೌದು. ಹ್ಮ್ ಹ್ಮ್
ಅದಿನ್ನೂ ಸ್ವಲ್ಪ ಬೇಯಬೇಕು, ಗರಿ ಬರಬೇಕಲ್ಲ.
ಹ್ಮ್. ಅದು ಸಣ್ಣ ಉರಿಯಲ್ಲೇ ಚೆನ್ನಾಗಿ ಬೇಯುತ್ತೆ ಅಲ್ವಾ?
ಹಾಂ
ಹ್ಮ್ ಹ್ಮ್ ಹ್ಮ್. ಇನ್ನೇನು ಮಾಡ್ತೀರಾ? ಏನದು ವಡೆ ಆ ಥರದ್ದೆಲ್ಲ ಮಾಡ್ತೀರಾ ಎಣ್ಣೆಯಲ್ಲಿ ಕರಿಯುವಂಥದ್ದು?
ಹಾಂ, ಎಲ್ಲ ಅದೇ, ಯಾವಾಗಲಾದರೂ ಅಪರೂಪ, ಜಾಸ್ತಿ ಮಾಡೋಕ್ಕೆ ಹೋಗಲ್ಲ.
ಹ್ಮ್ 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 ಹ್ಮ್.
ಹಬ್ಬ ಗಿಬ್ಬ ಬಂದರೆ ಅದೆಲ್ಲ ಮಾಡ್ತೀವಿ.
ಎಲ್ಲದು ಎಣ್ಣೆ ಏನಾದರೂ?
ಹ್ಞೂ, ಈ ಗಣೇಶ ಇದು ಹಬ್ಬ ಎಲ್ಲ ಬಂದರೆ.
ಹ್ಮ್ ಹ್ಮ್, ಅವಾಗೆಲ್ಲ ಮಾಡ್ತೀರಾ. ಓಕೆ. ಇಷ್ಟನಾ ಮನೇಲಿ ಎಲ್ರಿಗೂ ಚಕ್ಲಿ, ಕೋಡ್ಬಳೆ?
ಹಾಂ, ಎಣ್ಣೆ ತಿಂಡಿ ಎಲ್ಲರಿಗೂ ಇಷ್ಟ.
ಯಾರಿಗಿಷ್ಟ ಇಲ್ಲ ಹೇಳಿ ಅಲ್ವಾ?
ಯಾರಿಗಿಷ್ಟ ಇಲ್ಲ ಎಣ್ಣೆ ತಿಂಡಿ? ಎಲ್ಲರಿಗೂ ಇಷ್ಟ,
ಹೌದು, ಮಕ್ಕಳಿಗಂತೂ ತುಂಬ ಇಷ್ಟ ಆಗತ್ತೆ.
ತುಂಬ ಇಷ್ಟ. ಹ್ಞೂ,
ಇದಿವಾಗ ನೀವು ರೌಂಡ್ ರೌಂಡ್ ಚಕ್ಲಿ ಥರ ಮಾಡಲ್ವಾ? ಅಂದರೆ ಇದನ್ನ ಪೀಸ್ ಪೀಸ್ ಮಾಡುವಾಗೆ ಮಾಡ್ತೀರಾ?
ಹಾಂ, ಓ ಆ ಥರನೂ ಮಾಡ್ತಾರೆ, ಆ ಥರ ಮಾಡ್ತೀವಿ.
ಕೆಲವರು ರೌಂಡ್ ರೌಂಡ್ ಚಕ್ಲಿ ಥರ ಮಾಡ್ತಾರಲ್ಲ, ಆ ಥರ ಮಾಡಲ್ವಾ? ಅಲ್ಲ, ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ.
ಹೌದೌದು, ನಾವು ಒಂದು ಸ್ವಲ್ಪ ಟೈಮ್ ಇರಲ್ಲ ಮನೇಲಿ, ಇದೇ ಥರನೇ ಮಾಡಿಬಿಡ್ತೀವಿ.
ಓಕೆ, ನೀವು ಇದೇ ಥರ. ಹಾಂ, ಈಸಿ. ಹೌದೌದು, ನೀವು ಹೇಳ್ದಂಗೆ ಇದು ದಿಢೀರ್ ಅಂತ, ಅದು ಕೂಡ ದಿಢೀರ್ ಅಂತ.
ಈಸಿಯೆಸ್ಟ್ ವೇ.
ಇಲ್ಲಾಂದರೆ ಆ ಶೇಪ್ ಎಲ್ಲ ಮಾಡ್ತಾ ಕೂತ್ಕೊಳ್ಬೇಕಲ್ಲ ರೌಂಡ್ ರೌಂಡಕ್ಕೆ.
ಅದೇ ಅದೇ ಅದೇ.
ಓಕೆ ಓಕೆ ಓಕೆ, ಆಫ್ ಮಾಡಿಬಿಡಿ.
ಇದಾಗಿದೆ, ಆಫ್
ಚೆನ್ನಾಗಿ ಒಂದು ಏನದು ಗೋಲ್ಡನ್ ಬ್ರೌನ್ ಕಲರ್ ಆಗಿದೆ ಅಲ್ವಾ? ಅದಾದರೆ ಒಂದು ಆಗಿದೆ ಅಂತ.
ಆಗಿದೆ.
ಹ್ಞೂ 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 ಓಕೆ, ನೀವು ಇದನ್ನ ಶೇಪ್ ಬೇಡ ಅಂತ ಈ ಥರ ನೀವು.
ಶೇಪ್ ಬೇಡ ಅಂತ ಬೇಕಾದ್ರೆ ನಾವು ಇದನ್ನು ಇದು ಮಾಡ್ಕೊಂಡು ಪೀಸ್ ಮಾಡ್ಕೊಂಡು ಇದು ಮಾಡ್ಬೋದು.
ಹ್ಞೂ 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 ಓಕೆ ಓಕೆ. ಇನ್ನೇನು ಮಾಡೋದು? ಅದನ್ನು ಹಾಗೆ ತಿನ್ನೋದಾ ಅಥವಾ ಅದನ್ನು ಪುಡಿ ಪುಡಿ ಮಾಡ್ತೀರಾ?
ಪುಡಿನೂ ಮಾಡ್ಬೋದು, ಹಾಗೇನೂ ತಿನ್ಬೋದು. ಏನು ಮಾಡಲಿ, ಪುಡಿ ಮಾಡಿ ಕೊಡಲಾ?
ಓಕೆ, ನಿಮ್ಗೇನು ಇಷ್ಟ ನಿಮ್ಗೆ ಅದನ್ನು ಮಾಡಿ ಅಮ್ಮ. ಯಾಕಂದರೆ ಕೆಲವ್ರಿಗೆ ಅವ್ರಿಗೆ ಹಾಗೇ ಇರಬೇಕು ಹೀಗೆ ಇರಬೇಕು ಅಂತ ಇರುತ್ತೆ. ನಿಮ್ಗೆ ಹೇಗಲ್ಲ?
ನಿಮ್ಗೆ ಯಾವ ಥರ ಬೇಕು?
ನನಗೆ ಟೇಸ್ಟ್ ಚೆನ್ನಾಗಿದ್ದರೆ ಸಾಕು ಅಷ್ಟೇ. ಓಕೆ, ಸೊ ರೆಡಿ ಇದೆಯಾ ಹಾಗಾದರೆ?
ಓಕೆ, ಆಗಿದೆ ಆಗಿದೆ.
ಓಕೆ,
ಅದರೆಲ್ಲ ಹಾಕ್ಲಾ?
ಹಾಂ, ಹಾಕ್ಬಿಡಿ. ಯಾಕಂದರೆ ಅಷ್ಟು ನಾನು ತಿಂದ್ಬಿಟ್ರೆ ಮತ್ತೆ ನೀವು ಅವರೆಕಾಳಿಂದು ಹುಳಿ ಬೇರೆ ಮಾಡಿದ್ದೀರಾ, ಮಧ್ಯಾಹ್ನ ಊಟ ಬೇರೆ ಮಾಡ್ಬೇಕು ನಾನು. ಅಷ್ಟು ಹಾಕ್ಬಿಟ್ರಾ? ಓಕೆ
ಓಕೆ, ಚಕ್ಲಿ ರೆಡಿ ಇದೆ.
ಓಕೆ
ತಿಂದು ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ.
ಓಕೆ. ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ನೀವು ಹೇಳ್ದಂಗೆ ಇಷ್ಟನೇ ನನಗೆ.
ಎಲ್ಲರಿಗೂ ಇಷ್ಟ.
ಅದೇ ಬಿಸಿ ಬಿಸಿ ಇದೆ,
ಉಪ್ಪು ಖಾರ ಹೇಗಿದೆಯೋ ಗೊತ್ತಿಲ್ಲ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನೀವು 2 ಸ್ಪೂನ್ ಹಾಕಿದ್ರಲ್ಲ ಆವಾಗ, ಇವ್ರೇನು ತುಂಬ ಖಾರ ಮಾಡ್ತಾರೇನೋ ಅಂದ್ಕೊಂಡೆ. ನೀವು ಹೇಳಿದಾಗ ಅದು ಬ್ಯಾಡ್ಗಿ ಮೆಣಸು ಖಾರನೇ ಇಲ್ಲ, ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿದೆ.
ತುಂಬ ಅದು ಬ್ಯಾಡ್ಗೆ ಖಾರ ಇರಲ್ಲ, ಕಲರು.
ಒಂದು ಪೀಸಲ್ಲೆಲ್ಲ ಇದನ್ನು ನಿಲ್ಸೋಕ್ಕಾಗಲ್ಲ, ತುಂಬ ಚೆನ್ನಾಗಿದೆ
Thank you, thank you.
ರುಚಿ. ನೀವು ಹೇಳ್ದಾಗೆ ಒಂದು ಕಾಫಿ ಟೀ ಇಟ್ಕೊಂಡ್ಬಿಟ್ಟು
ಸಂಜೆ ಹೊತ್ತು ಮಳೆ ಬಂದಾಗ ತಿನ್ನಿ.
ತಿಂದ್ಬಿಟ್ರೆ ತುಂಬ ರುಚಿಯಾಗಿದೆ. ಚೆನ್ನಾಗಿ ಮಾಡಿಕೊಟ್ಟಿದ್ದೀರಮ್ಮ.
Thank you.
So ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು 2 ಹೊಸ ಅಡುಗೆಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಮಸ್ತ್ ಅವರೆಕಾಳು ಹುಳಿ ಮಾಡಲು ಬೇಕಾಗುವ ಪದಾರ್ಥಗಳು: ಜೀರಿಗೆ 2 ಚಮಚ, ಗರಂ ಮಸಾಲ ಸ್ವಲ್ಪ, ಅಚ್ಚ ಖಾರದ ಪುಡಿ ಅರ್ಧ ಚಮಚ, ಮೆಂತ್ಯ ಸ್ವಲ್ಪ, ಕತ್ತರಿಸಿದ ಕೊಬ್ಬರಿ ಅರ್ಧ ಚೂರು, ಕರಿಬೇವು ಸ್ವಲ್ಪ, ಬೆಳ್ಳುಳ್ಳಿ 3ರಿಂದ 6 ಎಸಳು, ಟೊಮೆಟೊ ಅರ್ಧ ಕಪ್, ಈರುಳ್ಳಿ 1, ಸಾಸಿವೆ ಅರ್ಧ ಚಮಚ, ಬೆಲ್ಲ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಸ್ವಲ್ಪ, ನಿಂಬೆಹಣ್ಣು ಸ್ವಲ್ಪ. ಮಸ್ತ್ ಅವರೆಕಾಳು ಹುಳಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಮೆಂತ್ಯ ಎಲ್ಲವನ್ನು ಚೆನ್ನಾಗಿ ಹುರಿದುಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರಿಗೆ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಅವರೆಕಾಳು ಸ್ವಲ್ಪ, ಹುಣಸೆ ಹಣ್ಣು, ಟೊಮೆಟೊ ಹುರಿದುಕೊಂಡ ಮಿಶ್ರಣವನ್ನು ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಅರಿಶಿನ, ಕರಿಬೇವು, ಅವರೆಕಾಳು, ರುಬ್ಬಿಕೊಂಡ ಮಿಶ್ರಣ ಮತ್ತು ನೀರು ಹಾಕಿ ಬೇಯಿಸಿಕೊಳ್ಳಿ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಹುಳಿ ಪುಡಿ, ಅಚ್ಚ ಖಾರದ ಪುಡಿ, ಬೆಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆ ರಸ ಹಾಕಿದರೆ ಮಸ್ತ್ ಅವರೆಕಾಳು ಹುಳಿ ಅನ್ನದೊಂದಿಗೆ ಸವಿಯಲು ಸಿದ್ಧ. ದಿಢೀರ್ ಚಕ್ಕುಲಿ ಮಾಡಲು ಬೇಕಾಗುವ ಪದಾರ್ಥಗಳು: ಅಕ್ಕಿ ಹಿಟ್ಟು ಅರ್ಧ ಕಪ್, ಅಚ್ಚ ಖಾರದ ಪುಡಿ 2 ಚಮಚ, ಜೀರಿಗೆ 2 ಚಮಚ, ಎಳ್ಳು 1 ಚಮಚ, ಹುರಿಗಡಲೆ 2 ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು. ದಿಢೀರ್ ಚಕ್ಕುಲಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಎಣ್ಣೆ ಕಾಯಲು ಇಡಿ. ನಂತರ ಒಂದು ಮಿಕ್ಸಿ ಜಾರಿಗೆ ಹುರಿಗಡಲೆ ಹಾಕಿ ಪುಡಿ ಮಾಡಿಕೊಳ್ಳಿ. ನಂತರ ಒಂದು ಬೌಲ್ಗೆ ಅಕ್ಕಿ ಹಿಟ್ಟು, ಉಪ್ಪು, ಅಚ್ಚ ಖಾರದ ಪುಡಿ, ಜೀರಿಗೆ, ಎಳ್ಳು, ಕಾದ ಎಣ್ಣೆ 2 ಚಮಚ ಮತ್ತು ನೀರು ಹಾಕಿಕೊಂಡು ಮೃದುವಾಗಿ ಕಲಸಿಕೊಳ್ಳಿ. ಚಕ್ಕುಲಿ ಮಾಡುವ ಒರಳಿಗೆ ಹಾಕಿ ಕಾದ ಎಣ್ಣೆಯಲ್ಲಿ ಕರೆದರೆ ಬಿಸಿ ಬಿಸಿಯಾದ ರುಚಿ ರುಚಿಯಾದ ದಿಢೀರ್ ಚಕ್ಕುಲಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ಹೊಸ ರುಚಿಗಳನ್ನ ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.